ಮಳೆ ಬರುವ ಹಾಗಿದೆ.
Thank you, thank you, thank you sister, thank you, thank you. ಒಂದು ಸೆಕೆಂಡ್ ಬಂದೆ, ಒಂದು ಸೆಕೆಂಡ್.
Thank you, thank you, thank you Bhagyakka, thank you, thank you. ರೂಪಕ್ಕ, thank you, thank you, thank you. ವೈಶ್ಯರಕ್ಕ, thank you, super, thank you. Mono ಆದಮೇಲೆ ಲೈವ್ ಮಾಡಬಾರ್ದಾ? ಮಾಡಬೇಕಾ ಹೇಳಿ ಪ್ಲೀಸ್. ಮೊನೋ ಆದಮೇಲೆ ಲೈವ್ ಮಾಡಬೇಕಾ ಮಾಡಬಾರ್ದಾ ಹೇಳಿ ಪ್ಲೀಸ್. ಕನೆಕ್ಟ್ ಅನ್ಬೇಡಿ ಪ್ಲೀಸ್, ಚಾಕ್ಲೇಟ್ ಅನ್ನಿ. ದುರ್ಗಾಕ ಚಾಕ್ಲೇಟ್ ಅನ್ನಿ, ಕನೆಕ್ಟ್ ಅನ್ಬಾರ್ದು, ಚಾಕ್ಲೇಟ್ ಅನ್ನಿ. ಚಾಕ್ಲೇಟ್ ರಿಟರ್ನ್ ಮಾಡ್ಕೋರಿ, ಕನೆಕ್ಟ್ ಅನ್ಬಾರ್ದು. ಕೌಂಟ್ ಆಗೈತೆ ಸ್ವಲ್ಪ. ವೈಟಿ ಸ್ಟುಡಿಯೋ ಒಳಗೆ ವಾಚರ್ಸ್ ತೋರಿಸ್ತೈತಿಲ್ಲ, ಲೈಕ್ಸ್, ವಾಚರ್ಸ್ ವಾಚರ್ಸ್ ಪರ್ಮೆಂಟ್ ತೋರಿಸ್ಬೇಕು, ಪರ್ಮೆಂಟ್ ಒಳಗೆ ತೋರಿಸ್ತೈತಿ. ದುರ್ಗಾ ಅಕ್ಕ ಕನೆಕ್ಟ್ ಅನ್ಬಾರ್ದು, ಚಾಕ್ಲೇಟ್ ಅನ್ಬೇಕು. ಚಾಕ್ಲೇಟ್ ಅಂದ್ರೆ ಚಾಕ್ಲೇಟ್ ಅನ್ಬೇಕು. ಕನೆಕ್ಟ್ ಅಂದರೆ ನನ್ನ ಚಾನಲ್ ಎಫೆಕ್ಟ್ ಆಗ್ತೈತಿ. ಕನೆಕ್ಟ್ ಅನ್ಬಾರ್ದು, ನನ್ನ ಚಾನಲ್ ಎಫೆಕ್ಟ್ ಆಗ್ತೈತಿ. ಕನೆಕ್ಟ್ ಅನ್ಬಾರ್ದು, ಚಾಕ್ಲೇಟ್ ಅನ್ಬೇಕು. ಚಾಕ್ಲೇಟ್ ಕೊಡಿ ಅಂತ ಕೇಳಬೇಕು. ಎರಡಕ್ಕೂ ಊಟ ಮಾಡಬೇಕು.
Thank you, thank you, thank you. ಡ್ಯಾಶ್ಬೋರ್ಡ್ನಲ್ಲಿ ಜಾಸ್ತಿ ಇದೆ, ಎರ್ನಿಂಗಲ್ಲಿ ಕಡಿಮೆ ಇದೆ. ವಾಚ್ ಅವರ್ಸ್ನಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತೋರಿಸ್ತಿತ್ತಲ್ಲ, ಏಪ್ರಿಲ್ನಲ್ಲಿ ನೋಡಿ ಲಾಸ್ಟ್ ಪರ್ಮನೆಂಟ್ ಲಾಸ್ಟ್ ಇದು ನೋಡಿ ಅಲ್ಲಿ ತೋರಿಸ್ತೈತಿ ಎಷ್ಟು ವರ್ಷ ಆಯ್ತು ವಾಚ್ ಅವರ್ಸ್ ಆಯ್ತಂತ. ದುರ್ಗಕ್ಕ ಮನೇಲಿ ಇರೋದಷ್ಟೇ, ಮನೇಲಿ ಇರೋದು, ಊಟ ಮಾಡೋದು, ಮಲ್ಕೋದಷ್ಟೇ. ನಮ್ಮ ಮನೆ ಬಾಜು ಅವ ಅವ್ರ ಕೆಲಸ ಮಾಡ್ತಿದ್ದಾರೆ, ಅವ್ರ ಮನೆ ಹೊಸ ಮನೆ ಕಟ್ಸಕತ್ತಾರ. ನಮ್ಮ ಮನೆ ಬಾಜು ಐತಲ್ಲ, ಅವ್ರ ಮನೆ ಹೊಸ ಮನೆ ಕಟ್ಸಕತ್ತಾರ. ಅವ್ರು ಸ್ಟಾರ್ಟ್ ಮಾಡಿದ್ರು ಅವರು ಕಟ್ಸಕ್ಕೆ. ಪವಿಕ ಆರಾಮಲ್ವಾ? ನಿಮ್ಮ ಆಶೀರ್ವಾದನ ಮೋನೋ ಆಯಿತು, ಫುಲ್ ಮೋನೋ ಆಯಿತು. ಪ್ರೊಫೆಸರ್ ಪ್ರೊಫೆಸರ್ ಎರಡು ಗಂಟೆ ಮಾಡಬೇಕು ಪವ್ಯಕ್ಕೆ, ಎರಡು ಗಂಟೆ ಊಟ ಮಾಡಬೇಕು. ಹೌದಾ? Thank you. ನಾನು ಪ್ರೊಫೆಷನ್ ಇಲ್ಲ, ಸುಮ್ಮ ಊಟ ಮಾಡೋದು ಮಲ್ಕೋದು ಅಷ್ಟೇ. ವೀಸ್ ಬತ್ತಲ ಅಂತಿದೆ ಪವ್ಯಕ್ಕೆ. ಸಡನ್ಲಿ ಮೂವೀಸ್ ಬತ್ತು, ಸಡನ್ಲಿ ವ್ಯೂಸ್ ಬತ್ತು. Congrats thank you. ದುರ್ಗಾಕ್ಕೆ ಇನ್ನೂ ಡಾಲರ್ ಹಾಕಬೇಕು, ಇನ್ನೂ ತುಂಬ ಇದೆ, ಇನ್ನೂ ಡಾಲರ್ ಇದೆ, ಡಾಲರ್ ಮುಗಿಸ್ಬೇಕು.
ಅಲ್ಲಿ ಕೆಲಸ ಮಾಡ್ಕೊತಾರಲ್ಲ ಅಲ್ಲಿ. ನನ್ನ ಶಾರ್ಟ್ ವಿಡಿಯೋ ಸಪೋರ್ಟ್ ಮಾಡಿ, ನಾನು ಮಾಡ್ತೀನಿ. ನಾನು ನಾನು ದಿನ ಸಪೋರ್ಟ್ ಮಾಡ್ತೀನಿ. ಪವ್ಯಕ್ಕ thank you, thank you so much. ಇನ್ನು ಐದು ಸಾವಿರ ಸಮೀಪದಲ್ಲಿ ಇದನ್ನು ಐದು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಇನ್ನು ಎರಡು ಮೂರು ದಿನ ವಾಚ್ ಅವರ್ಸ್ ಕಂಪ್ಲೀಟ್, ಐದು ಸಾವಿರದ ವಾಚ್ ಅವರ್ಸ್. ಇನ್ನು ಎರಡು ಮೂರು ದಿನ ಬೇಕು ಐದು ಸಾವಿರ ವಾಚ್ ಅವರ್ಸ್ ಆಗೋದಕ್ಕೆ. ಪವ್ಯಕ್ಕ, ಮೌನ ಆದಮೇಲೆ ಲೈವ್ ಮಾಡಬಾರ್ದ, ಮಾಡಬೇಕಾ ಹೇಳು. ದಿನ. ಓಕೆ ಪವ್ಯಕ್ಕ, thank you. ವೈಸರಕ್ಕ thank you. ಮತ್ತು ದುರ್ಗಕ್ಕ thank you, thank you so much. Okay bye, ಊಟ ಮಾಡ್ಕೋತೀನಿ, bye, take care, bye bye, support ಮಾಡಿ, ಬಾಯ್.